ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸಚಿವ ಸಂಪುಟ ಸಭೆ ಶುರುವಾಗಲಿದೆ. ಎಸ್, ಸಾಕಷ್ಟು ಕುತೂಹಲ ಮೂಡಿಸಿರುವಂತಹ ಸಂಪುಟ ಸಭೆ ಇದು. ಯಾಕಂದ್ರೆ ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ಸಭೆಯಲ್ಲಿ ಅಂಕುಶ ಹಾಕೋದಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ಮಹಿಳಾ ಮತ್ತು ಮಕ್ಕಳ ದೌರ್ಜನ್ಯ ನಿಯಂತ್ರಣದ ಬಗ್ಗೆ ಚರ್ಚೆ ಕೂಡ ನಡೆಯಲಿದೆ. ಬೆಂಗಳೂರಿನ ವಿಧಾನಸೌಧದಲ್ಲಿ ನಡೆಯಲಿರುವಂತಹ ಸಭೆ ಇದು ಸಿಎಂ ನೇತೃತ್ವದಲ್ಲಿ. ಇನ್ನು ಸಭೆಯಲ್ಲಿ ಹಲವು ನಿರ್ಣಯಗಳನ್ನು ಕೈಗೊಳ್ಳುವ ಸಾಧ್ಯತೆ ಇರುವಂಥದ್ದು. ಬಹುಮುಖ್ಯವಾಗಿ ಮಹಿಳಾ ಮತ್ತು ಮಕ್ಕಳ ಮೇಲಿನ ಶೋಷಣೆ, ದೌರ್ಜನ್ಯ, ಅತ್ಯಾಚಾರ ನಿಯಂತ್ರಿಸುವ ತಜ್ಞರ ವರದಿ ಅನುಷ್ಠಾನದ ಬಗ್ಗೆ ಚರ್ಚೆಯನ್ನ ನಡೆಸಲಿದ್ದಾರೆ ನಾಯಕರು ಅನ್ನೋದರ ಕುರಿತು ಮಾಹಿತಿ ಇರುವಂಥದ್ದು. ಹಾಗೆ ಮತ್ತೊಂದು ಬಹುಮುಖ್ಯವಾದಂತಹ ವಿಚಾರ ಅಂದ್ರೆ ಎಲ್ರಿಗೂ ಕೂಡ ಗೊತ್ತೇ ಇದೆ, ರಾಜ್ಯದಲ್ಲಿ ಇತ್ತೀಚಿನ ದಿನಗಳಲ್ಲಿ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಹಾವಳಿ ಯಾವ ರೀತಿ ಮಿತಿ ಮೀರಿದೆ, ಅದರಿಂದ ಬಡ ಜನರು ಯಾವ ರೀತಿ ಕಿರುಕುಳಕ್ಕೆ ಒಳಗಾಗ್ತಾ ಇದ್ದಾರೆ ಅಂತ. ಈ ಒಂದು ಕಿರುಕುಳಕ್ಕೆ ಅಂಕುಶವನ್ನ ಹಾಕೋದಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ಅಂದ್ರೆ ಕಿರುಕುಳ ತಡೆಗೆ ಸುಗ್ರೀವಾಜ್ಞೆ ಮೂಲಕ ಹೊಸ ಕಾಯ್ದೆ ಜಾರಿಗೊಳಿಸುವ ಬಗ್ಗೆ ಇಂದಿನ ಸಂಪುಟ ಸಭೆಯಲ್ಲಿ ಚರ್ಚೆ ನಡೆಸಿ ನಿರ್ಧಾರ ತೆಗೆದುಕೊಳ್ಳುವ ಸಾಧ್ಯತೆ ಇರುವಂಥದ್ದು. ಇನ್ನು ಮೈಕ್ರೋ ಫೈನಾನ್ಸ್ ಕಂಪನಿಗಳ ಕಿರುಕುಳಕ್ಕೆ ಅಂಕುಶ ಹಾಕೋದಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದ್ದು, ಹೊಸ ಕಾನೂನಿನ ನಿಯಮಗಳು ಏನೇನು ಹಾಗಿದ್ರೆ ನೋಡ್ತಾ ಹೋಗೋಣ. ಹಣಕಾಸು ವ್ಯವಹಾರ ನಡೆಸುವ ಸಂಸ್ಥೆ ಅಥವಾ ವ್ಯಕ್ತಿ ನೋಂದಣಿ ಕಡ್ಡಾಯ ಅಂತ ಹೇಳಲಾಗಿದೆ. ಇನ್ನು ಸಾಲ ನೀಡಿಕೆ, ಸಾಲ ವಸೂಲಿ ವೇಳೆ ಪಾರದರ್ಶಕತೆಯನ್ನ ಕಾಯ್ದುಕೊಳ್ಳಬೇಕು. ಇದರ ಜೊತೆಗೆ ಫೈನಾನ್ಸ್ ನೋಂದಣಿಯು 30 ದಿನದೊಳಗೆ ಅನುಮತಿಯನ್ನ ಪಡಿಬೇಕು. ಅಂಡ್ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳ ಜುಟ್ಟು ನೋಂದಣಿ ಪ್ರಾಧಿಕಾರಕ್ಕಿರುತ್ತೆ. ನೋಂದಣಿ ಪ್ರಾಧಿಕಾರ ಅನುಮತಿ ನೀಡಬಹುದು ಅಥವಾ ನೀಡದೇನೂ ಇರಬಹುದು, ಅಂದ್ರೆ ನಿರಾಕರಿಸಬಹುದು. ಇನ್ನು ಸಾಲ ನೀಡಿದವರು ಪಡೆದವರ ಮಾಹಿತಿ ವಿವರ ನಮೂದಿಸಬೇಕು, ಇದು ಕಾಮನ್. ಇನ್ನು ನೋಂದಣಿಯಾಗದ ಸಂಸ್ಥೆ ಸಾಲ ಹಾಗೆ ವ್ಯವಹಾರ ಮಾಡುವಂತಿಲ್ಲ. ಇನ್ನು BNS ಕಲಂ 103, 106 ರ ಪ್ರಕಾರ ಸಂಸ್ಥೆ ಜಪ್ತಿ ಹಾಗೆ ಪರಿಶೀಲನೆಗೆ ಅವಕಾಶ ಕೂಡ ಇರುವಂಥದ್ದು. ಇನ್ನು ಸಂಸ್ಥೆಗಳು ಕಿರುಕುಳ ನೀಡಿದ್ರೆ 3 ವರ್ಷ ವಿಸ್ತರಿಸಬಹುದಾದ ಸಜೆ ಕೂಡ ಈಗ ಹೊಸ ಕಾನೂನಿನ ನಿಯಮ. ಇನ್ನು ಸ್ಥಳೀಯ ಭಾಷೆಯಲ್ಲಿ ಸಾಲ ನೀಡಿಕೆ, ಬಡ್ಡಿ ದರ ಹಾಗೆ ನಿಯಮಾವಳಿಗಳು ಕೂಡ ಅನ್ವಯ ಆಗುತ್ತೆ. ಸದ್ಯಕ್ಕೆ ಈಗ ರಾಜ್ಯ ಸರ್ಕಾರ ಹೊಸ ಕಾನೂನಿನ ನಿಯಮಗಳನ್ನು ತಂದಿರುವಂಥದ್ದು. ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ಅಂಕುಶ ಹಾಕೋದಕ್ಕೆ ಮುಂದಾಗಿದ್ದು, ಇವತ್ತು ಸಂಪುಟ ಸಭೆಯಲ್ಲಿ ಸುಗ್ರೀವಾಜ್ಞೆ ಮಂಡನೆ ಆಗಲಿದೆ. ಇನ್ನು ಅನುಮೋದನೆ ಬಳಿಕ ಗವರ್ನರ್ಗೆ ರವಾನೆಯನ್ನ ಮಾಡಲಾಗುತ್ತೆ. ಅಂದ್ರೆ ಮೊದಲಿಗೆ ಕ್ಯಾಬಿನೆಟ್ ಒಪ್ಪಬೇಕಲ್ವಾ, ಕ್ಯಾಬಿನೆಟ್ ಒಪ್ಪಿಗೆ ಪಡೆದುಕೊಂಡ ನಂತರ ಅದಾದ ಮೇಲೆ ಗವರ್ನರ್ಗೆ ರವಾನೆಯನ್ನ ಮಾಡಲಾಗುತ್ತೆ. ಸೊ ಹೀಗಾಗಿ ರಾಜ್ಯದಲ್ಲಿ ಈ ಸಾಲದ torture ಏನು ಮುಂದುವರಿತಾ ಇದೆ, ಸೊ ಅದಕ್ಕೊಂದು ಬ್ರೇಕ್ ಹಾಕಬೇಕು ಅಂತ ಹೇಳಿ ರಾಜ್ಯ ಸರ್ಕಾರ ಈಗ ಈ ಒಂದು ತೀರ್ಮಾನಕ್ಕೆ ಬಂದಿರುವಂಥದ್ದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.